ಅಂತಂದ್ರೆ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ಬೇಕು. ಬುದ್ದ,ಬಸವ, ಅಂಬೇಡ್ಕರ್ ದಾರಿಯಲ್ಲಿ ನಾವು ನಮ್ಮನ್ನ ಆಳಿದಂತ, ನಮ್ಮನ್ನ ಶೋಷಣೆಗೆ ಗುರಿ ಮಾಡಿದಂತ ಧರ್ಮಗಳನ್ನ ಪ್ರಶ್ನೆ ಮಾಡುವಂತ ನಾವುಗಳು, ಈ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡುವಂತ ನಾವುಗಳು, ನಾವೆಷ್ಟು ಬದಲಾವಣೆ ಆಗಿದ್ದೀವಿ, ನಾವೆಷ್ಟು ನಾವು ನಮ್ಮ ಆತ್ಮಗಳ, ನಮ್ಮ ಮನಸ್ಸುಗಳನ್ನ ಪ್ರಶ್ನೆ ಮಾಡಿಕೊಂಡಾಗ ನಾವೆಷ್ಟು ಬುದ್ದ,ಬಸವ, ಅಂಬೇಡ್ಕರ್ ಅವರ ದಾರಿಯಲ್ಲಿ ನಡೆದಿದ್ದೀವಿ ಅನ್ನುವಂತ ಪ್ರಶ್ನೆಗಳನ್ನ ಹೊಸ ತಲೆಮಾರಿನ ದಲಿತ ಕಾವ್ಯ ಮಾಡ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಆ ದೃಷ್ಟಿಯಲ್ಲಿ ಆರ್ ಮಹೇಶ್ ಮತ್ತು ಅನಸೋಗೆ ಸೋಮಶೇಖರ್ ತಂಡ, ಸೋಸ್ಲೆ ಗಂಗಾಧರ್ ತಂಡ ಬಹುದೊಡ್ಡ ಕ್ರಾಂತಿಯನ್ನೇ ಮಾಡಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಬಂಧುಗಳು. ಇನ್ನ ಎರಡನೇ ತಂಡ ಮಧ್ಯ ಕರ್ನಾಟಕದಲ್ಲಿ ಇದ್ಕೊಂಡು, ಗಂಗಾವತಿಯ ಭಾಗದಲ್ಲಿ ಇದ್ಕೊಂಡು ಶರಣಕಲಾ ಬಳಗ ಅನ್ನುವಂತ ಒಂದು ತಂಡವನ್ನ ಕಟ್ಟಿಕೊಂಡು, ಎಲ್ಲ ವಿದ್ಯಾರ್ಥಿಗಳ ತಂಡ, ಅದರ ಮುಂದಾಳತ್ವವನ್ನ ಈ ನಾಡಿನ ಜನಕವಿ ರಮೇಶ್ ಗಬ್ಬೂರ್ ಅವರು ಅವರ ನೇತೃತ್ವದಲ್ಲಿ ಮಾಡಿದಂತ ಪ್ರಯೋಗಶೀಲತೆ ಇದೆಯಲ್ಲ, ಅದು ಕೂಡ ಉತ್ತರ ಕರ್ನಾಟಕದ ಬಹುದೊಡ್ಡ ಪ್ರಭಾವವನ್ನು ಮಾಡಿದಂತ ಕ್ರಾಂತಿ ಅಂತ ನಾನು ಭಾವಿಸ್ತೇನೆ. ಇವೆರಡು ತಂಡಗಳು ಉತ್ತರ ಕರ್ನಾಟಕದಲ್ಲಿ ರಮೇಶ್ ಗಬ್ಬೂರ್ ಅವರ ಶರಣಕಲಾ ಬಳಗ ಮತ್ತು ಆರ್ ಮಹೇಶ್ ಮತ್ತು ಅನಸೋಗೆ ಸೋಮಶೇಖರ್ ಅವರ ಮೈಸೂರು ಭಾಗದ, ಬೆಂಗಳೂರು ಭಾಗದ ಆ ತಂಡ, ಇವೆರಡೂ ತಂಡಗಳು ಬಹುಶಃ ಮುಂದೆಯೂ ಹಿಂದೆಂದೊಂದು ಕಂಡರಿಯದ ಜನದ್ರೋಹಿ ಆಡಳಿತವನ್ನ ಮಣ್ಣು ಮುಟ್ಟಿಸೋದ್ರಲ್ಲಿ ಈ ತಂಡಗಳು ಬಹಳ ಮುಖ್ಯ ಕೆಲಸ ಮಾಡಿದವೆ ಅಂತ ನನ್ನ ಅಭಿಪ್ರಾಯ. ಇನ್ನು ವೈಯಕ್ತಿಕವಾಗಿ ಅನೇಕ ಕವಿಗಳು ಬರೀತಾ ಇದ್ದಾರೆ. ಅದನ್ನು ಬಹಳ ಮುಖ್ಯವಾಗಿ ನನ್ನ ತಿಳುವಳಿಕೆ ಮಿತಿಯಲ್ಲ, ನನ್ನ ಕಾಲದ ಮಿತಿಯಲ್ಲಿ ಕೆಲವೊಬ್ಬರ ಹೆಸರನ್ನ ನಾನು ಇಲ್ಲಿ ಪ್ರಸ್ತಾವನೆ ಮಾಡ್ತೀನಿ. ಆರುಕಟ್ಟೆ ರಂಗನಾಥ್ ಅನ್ನುವಂತ ಯುವ ಕವಿ ಹೊಸದಾಗಿ ಕಾವ್ಯವನ್ನ ಕಟ್ತಾ ಇದ್ದಾರೆ. ಆರುಕಟ್ಟೆ ರಂಗನಾಥ್ ಆಗ್ಬೋದು, ರವಿಕುಮಾರ್ ನೀಹಾ ಆಗ್ಬೋದು, ನಮ್ಮ ಸಿದ್ದೇಶಣ್ಣ ಆಗ್ಬೋದು, ನಲ್ಲಿಕಟ್ಟೆ ಸಿದ್ದೇಶ್, ಇಂಥ ಅನೇಕ ಕವಿಗಳು. ಇನ್ನ ನಮ್ಮ ಬಿದ್ನೋಟಿ ರಂಗನಾಥ್ ಅನ್ನುವಂತ ಒಬ್ಬ ಸ್ನೇಹಿತ, ಯುವ ಕವಿ, ಬೆಳಗ್ಗೆ ತಾನೇ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಅಂತ ಬಿದ್ನೋಟಿ ರಂಗನಾಥ್ ಹೊಸ ಮಾದರಿಯ ಕವಿತೆಗಳನ್ನ, ಹೊಸ ಮಾದರಿಯ ಕಾವ್ಯಗಳನ್ನ, ಖಂಡ ಕಾವ್ಯಗಳನ್ನ ರಚನೆ ಮಾಡ್ತಿದ್ದಾರೆ. ರವಿಕುಮಾರ್ ನೇಹಾ ಅನ್ನುವಂತ ತುಮಕೂರಿನ ಕವಿ ಜಲಜಂಬೂಕನ್ಯೆ ಎನ್ನುವಂತ ಒಂದು ಖಂಡಕಾವ್ಯವನ್ನ, ಹೊಸ ಮಾದರಿಯ ಖಂಡಕಾವ್ಯ, ಹೇಗೆ ಗಜಲ್ ಅನ್ನುವಂಥ ಪ್ರಕಾರ ಕಾವ್ಯ ಮಾದರಿಯಲ್ಲಿ ಇವತ್ತು ಹೆಚ್ಚು ಶೈನ್ ಆಗ್ತಾ ಇದೆಯೋ ಅದೇ ರೀತಿಯಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಖಂಡಕಾವ್ಯ ಅನ್ನುವಂಥದ್ದು ಹೆಚ್ಚು ಶಕ್ತಿಶಾಲಿಯಾಗಿ ಬೆಳೀತಾ ಇದೆ. ಅಂತ ಜಲಜಂಬೂಕನ್ಯೆ ಎನ್ನುವಂತ ಖಂಡಕಾವ್ಯವನ್ನು ರಚನೆ ಮಾಡಿ ಈ ದೇಶದ ಮೂಲ ನಿವಾಸಿ ಸಮುದಾಯಗಳ ಚರಿತ್ರೆಯನ್ನ ಖಂಡಕಾವ್ಯದ ರೂಪದಲ್ಲಿ ಕೊಟ್ಟಿದ್ದು ರವಿಕುಮಾರ್ ನೀಹಾ ಅನ್ನುವಂತ ನನ್ನ ಗೆಳೆಯ ಒಬ್ಬ ಕವಿ. ಇನ್ನ ಅದೇ ದಾಟಿಯಲ್ಲಿ ಮೈಸೂರಿನ ಅನೇಕ ಗೆಳೆಯರಿದ್ದಾರೆ. ಮಧ್ಯ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ, ಇದೇ ಬಿಜಾಪುರ ಜಿಲ್ಲೆಯಲ್ಲಿ ಬಸವರಾಜ್ ದಯಾಸಾಗರ್ ಅನ್ನುವಂತ ಕವಿ ಇದ್ದಾರೆ. ಅವರು ಆಕ್ಚುಲಿ ಬಂದಿಖಾನೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೆಲಸ ನಿರ್ವಹಿಸ್ತಕ್ಕಂತ ವೃತ್ತಿಯಲ್ಲಿರೋರು. ಬಿಡುವಿಲ್ಲದ ಆ ಇಲಾಖೆಯಲ್ಲಿ ಅವರು ಅನೇಕ ಸಮಾಜಮುಖಿ ಕವಿತೆಗಳನ್ನ ಹೊಸ ಮಾದರಿಯಲ್ಲಿ ಕಟ್ಟತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಮತ್ತು ಇವರೆಲ್ಲ ಯಾಕೆ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನುವಂತ ಹಳೆಯ ಚರ್ಚೆಯ ಜೊತೆಗೆ ಹೊಸ ಚರ್ಚೆಯನ್ನ ಸೇರಿಸಿ ನಾನು ಮಾತಾಡೋದಾದ್ರೆ, ಏನು ಸಾಮಾನ್ಯ ಕವಿತೆಗೂ ದಲಿತ ಕವಿತೆಗೂ ಇರ್ತಕ್ಕಂಥ ಡಿಫ್ರೆನ್ಸ್ ಏನು, ಎಕ್ಕಳಿಕೆ ಏನು ಅಂತಂದ್ರೆ, ಎಲ್ಲಾ ಕವಿತೆಗಳು ವಿಶೇಷವಾಗಿ ಕನ್ನಡ ಕಾವ್ಯ, ಪಂಪನಿಂದ ಆರಂಭ ಆಗಿದಂತ ಶಕ್ತಿಶಾಲಿ ಕನ್ನಡ ಕಾವ್ಯ ಮಧ್ಯಕಾಲೀನ ಸಂದರ್ಭದಲ್ಲಿ 12 ಶತಮಾನದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿ ಈ ನೆಲದಲ್ಲಿ ಬೆಳಗಿ ಹೋದಂತ ಕನ್ನಡ ಕಾವ್ಯ ಯಾವಾಗ ಮಾತನ್ನ ಕಳ್ಕೊಂತು, ಶಕ್ತಿಯನ್ನ ಕಳ್ಕೊಂತು, ಅವಾಗ ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯ ಉಗಮ ಆಯ್ತು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಹೊಸ ಹೊಸ ತಲೆಮಾರಿನ ದಲಿತ ಕವಿಗಳು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಒಂದು ಈಗಾಗಲೇ ಸಿದ್ಧ ಮಾದರಿಯಲ್ಲಿ ರಚನೆ ಆಗಿರ್ತಕ್ಕಂಥ ಎಲ್ಲ ಫಂಡಮೆಂಟಲ್ ರಚನೆಗಳನ್ನ ಭಗ್ನಗೊಳಿಸ್ತಾರೆ. ಫಂಡಮೆಂಟಲಿಸ್ಟ್ ಮೂಲಭೂತವಾದಿ ರಚನೆಗಳಿದಾವಲ್ಲ, ಸಾಹಿತ್ಯ ಅಂದ್ರೆ ಹೀಗೆ ಇರಬೇಕು, ಕಾವ್ಯ ಅಂದ್ರೆ ಹೀಗೆ ಬರಬೇಕು ಅನ್ನುವಂತ ಏನು ಸಿದ್ಧ ಮಾದರಿಯ ಮನುವಾದಿ ಸಾಹಿತ್ಯ ಮೀಮಾಂಸಕರನ್ನ ಭಗ್ನಗೊಳಿಸಿ ಹೊಸ ಮಾದರಿಯ ಮೀಮಾಂಸೆಯನ್ನ ಸಾಹಿತ್ಯದಲ್ಲಿ ಕೊಡ್ತಾ ಇದ್ದಾರೆ. ಒಂದು, ತಮ್ಮ ಕುಲಮೂಲ ಸಂಸ್ಕೃತಿಯನ್ನ ಕಾವ್ಯದಲ್ಲಿ ಬೆಳಗುವಂತೆ ಮಾಡುವಂಥದ್ದು, ತಮ್ಮ ಚಾರೆಗಳನ್ನ, ಐತಿಹಾಸಿಕ ಪರಂಪರೆಗಳನ್ನ ಕಾವ್ಯದಲ್ಲಿ ಹೊಸ ರೀತಿಯಲ್ಲಿ ಕಟ್ಟುವಂತೆ, ನಾವು ನಿಮಗಿಂತ ಏನ್ ಕಡಿಮೆ ಇಲ್ಲ ಅನ್ನುವಂತ ಸ್ವಾಭಿಮಾನದ ಚಹರೆಗಳನ್ನ ಕಾವ್ಯದಲ್ಲಿ ಕಾಣುವಂತೆ ಮಾಡಲಾಗ್ತದೆ. ಇನ್ನೊಂದು ದಲಿತ ಕಾವ್ಯ, ನಾನು ಅದನ್ನ ಏನು ಇತರೆಯವರು ದಲಿತ ಕಾವ್ಯವನ್ನು ನೋಡುವಾಗ ಯಾವ ರೀತಿಯಲ್ಲಿ ನೋಡ್ತಾರೆ ಅನ್ನುವಂಥದ್ದನ್ನ ದೃಷ್ಟಿಕೋನದಲ್ಲಿ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಮೆರಿಟ್ ಅಂದ್ರೆ ಜನರಲ್ ಮೆರಿಟ್ ಕಾವ್ಯ ಮತ್ತು ರಿಸರ್ವೇಶನ್ ಕಾವ್ಯ. ರಿಸರ್ವೇಶನ್ ಜನ ಮಾತಾಡದೆ ಹೇಗೆ ಅನ್ನುವಂತ ರೀತಿ ಒಳಗಡೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಜನರಲ್ ಮೆರಿಟ್ ಕಾವ್ಯದ ಶಕ್ತಿ ಏನು, ರಿಸರ್ವೇಶನ್ ಕಾವ್ಯದ ಶಕ್ತಿ ಏನು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ, ಜನರಲ್ ಮೆರಿಟ್ ಕಾವ್ಯ ಯಾವಾಗ್ಲೂ ಹೆಣ್ಣಿನ ಸುತ್ತ ಸುತ್ತಾಡ್ತದೆ. ಜನರಲ್ ಮೆರಿಟ್ ಕಾವ್ಯ ಯಾವಾಗ್ಲೂ ಅದು ಒಳದಂಡೆಯಲ್ಲಿ ಅದು ಕನಸು ಕಾಣ್ತಾ ಇರ್ತದೆ, ಗುಡಿಗೋಪುರಗಳನ್ನ ಹಕ್ಕಿಗಳಂತೆ ಹಾರಾಡ್ತಿರ್ತದೆ. ಆದ್ರೆ ದಲಿತ ಕಾವ್ಯ ಅವೆಲ್ಲವನ್ನು ಬಿಟ್ಟು ಈ ದೇಶಕ್ಕೆ ದುಡಿದವರನ್ನ, ದುಡಿದು ಅನ್ನ ಸಿಗದೆ ಹಸಿದು ಅತಂತ್ರರಾದವರ ಹೊಟ್ಟೆಗೆ ಅನ್ನ ಆಗಿ ಕೆಲಸ ಮಾಡ್ತಿರ್ತದೆ. ದಲಿತ ಕಾವ್ಯ ಕಳೆದುಕೊಂಡ ಧ್ವನಿಯನ್ನು ಮತ್ತೆ ಪಡ್ಕೊಳ್ತಿರ್ತದೆ. ದಲಿತ ಕಾವ್ಯ ಈ ದೇಶದ ಸಿದ್ಧ ಮಾದರಿಯ ಚರಿತ್ರೆಯನ್ನು ಮರುರೂಪಿಸ್ತದೆ, ಅಲ್ಲಗಳೆತದೆ. ಇದಲ್ಲ ಚರಿತ್ರೆ, ಈ ದೇಶದ ಚರಿತ್ರೆ ಇದಲ್ಲ ಅನ್ನುವಂಥದ್ದನ್ನ ನಿರೂಪಣೆ ಮಾಡಿ ದೈತ್ಯ ಚರಿತ್ರೆಯನ್ನ ಎತ್ತಿಡಿಯುವಂತ ಕೆಲಸ ಮಾಡ್ತದೆ. ಮತ್ತೆ ಕಾವ್ಯ ಸಾಹಿತ್ಯ ಬೇರೆ, ಚರಿತ್ರೆ ಬೇರೆ, ಸಂಸ್ಕೃತಿ ಬೇರೆ ಅನ್ನುವಂತ ಏನು ಕೃತಕ ವಿಂಗಡಣೆ ಇದೆಯಲ್ಲ, ಇದೆಲ್ಲವನ್ನು ಅಲ್ಲಗಳೆದು ದಲಿತ ಕಾವ್ಯ ಬದುಕು ಬೇರೆ ಅಲ್ಲ, ಕಾವ್ಯ ಬೇರೆ ಅಲ್ಲ, ಸಂಸ್ಕೃತಿ ಬೇರೆ ಅಲ್ಲ, ಸಾಹಿತ್ಯ ಬೇರೆ ಅಲ್ಲ, ಇವೆಲ್ಲವೂ ಒಂದಕ್ಕೊಂದು ಪೂರಕವಾದಾಗಲೇ ಒಂದು ಸದೃಢ ಭಾರತ, ಸಮರ್ಥ ಭಾರತ, ಪ್ರಬುದ್ಧ ಭಾರತ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಹೇಳ್ತದೆ. ಕೊನೆಗೆ ನನ್ನ ಮಾತೇನಂತಂದ್ರೆ, ಬಂಧುಗಳೇ, ವಿಶೇಷವಾಗಿ ದಲಿತ ಕಾವ್ಯ ಜಾತಿ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತದೆ. ಸಾಕಷ್ಟು ಜನ ಪ್ರಸ್ತಾಪ ಮಾಡಿದ್ರು ಈ ವಿಚಾರವನ್ನ. ನಾನು ಅದನ್ನ ನನ್ನ ಮಾತುಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾರತಕ್ಕೆ ಪಾಕಿಸ್ತಾನ ಶತ್ರುವೋ ಅಲ್ವೋ ನನಗೆ ಗೊತ್ತಿಲ್ಲ, ನನ್ಗೆ ಅನುಭವಕ್ಕೆ ಬಂದಿಲ್ಲ. ನನಗೆ ಅನುಭವಕ್ಕೆ ಬರಲಾರ್ದ ನಾನು ಹೇಳಕ್ ಹೋಗಲ್ಲ. ನನಗೆ ಪಾಕಿಸ್ತಾನ ಈ ದೇಶದ ಶತ್ರು ಅಂತ ಹೇಳಲಿಕ್ಕೆ ಯಾವುದೇ ಆಧಾರಗಳಿಲ್ಲ ನನಗೆ. ಚೀನಾ ಭಾರತದ ಶತ್ರು ಅಂತ ಹೇಳಲಿಕ್ಕೆ ಯಾವುದೇ ಆಧಾರಗಳಿಲ್ಲ ನಮಗೆ. ಮೀಡಿಯಾಗಳು ಹೇಳ್ತಾ ಇದ್ದಾವೆ, ಜನದ್ರೋಹಿ ಮಾಧ್ಯಮಗಳು ಹೇಳ್ತಾ ಇದ್ದಾವೆ, ಚೀನಾ ಶತ್ರುನೋ, ಪಾಕಿಸ್ತಾನ ಶತ್ರುನೋ, ಅಮೆರಿಕ ಶತ್ರುನೋ, ಶ್ರೀಲಂಕಾ ಶತ್ರುನೋ, ಬಾಂಗ್ಲಾದೇಶ ಶತ್ರು ನನಗೆ ಗೊತ್ತಿಲ್ಲ. ಆದ್ರೆ ಕಡಾಖಂಡಿತವಾಗಿ ನನ್ನಾದಿಯಾಗಿ, ವೇದಿಕೆ ಮೇಲಿನ ಎಲ್ಲ ಗಣ್ಯರಾದಿಯಾಗಿ ಅನೇಕ ದಲಿತ ಲೇಖಕರು, ಬಹುತೇಕ ದಲಿತ ಲೇಖಕರು ಪ್ರಸ್ತಾಪ ಕಾವ್ಯ ಏನಂತಂದ್ರೆ ಜಾತಿವಾದವೇ ದೇಶದ್ರೋಹಿತನ ಅನ್ನುವಂಥದ್ದು. ಭಾರತದಲ್ಲಿರ್ತಕ್ಕಂಥ ಜಾತಿವಾದಿಗಳಿಗಿಂತ ದೇಶದ್ರೋಹಿಗಳು ಇನ್ಯಾರೂ ಇಲ್ಲ. ನನಗೆ ಭಯೋತ್ಪಾದನೆ ಅಂದ್ರೆ ಏನಂತಂದ್ರೆ, ನಮ್ಮೂರಿನ ಅಂಗಳದಲ್ಲಿ ದೇವಸ್ಥಾನಕ್ಕೆ ನಿನ್ನನ್ನ ಒಲೆ ಮಾದಿಗ ಅನ್ನುವಂತ ಕಾರಣಕ್ಕೆ ಬಿಟ್ಕೊಳ್ಳಲ್ವಲ್ಲ, ಅದಕ್ಕಿಂತ ದೊಡ್ಡ ಭಯೋತ್ಪಾದನೆ ದೇಶದಲ್ಲಿ ಯಾವುದೂ ಇಲ್ಲ. ನಾನೇ ನನ್ನವರಿಗಾಗಿ ಕಟ್ಟಿದಂತ ಒಂದು ಅರಳಿ ಮರದ ಕಟ್ಟೆ ಮೇಲೆ ಕುತ್ಕೊಳ್ಳಿಕ್ಕೆ ನನ್ನನ್ನು ಬಿಡೋದಿಲ್ವಲ್ಲ, ಅದಕ್ಕಿಂತ ದೊಡ್ಡ ಭಯೋತ್ಪಾದನೆ ಯಾವುದೂ ಇಲ್ಲ. ಇದೆಲ್ಲ ನಮಗೆ ಗೊತ್ತಾಗಿದ್ದು ಸತ್ಯಶೋಧಕ ಸಮಾಜದ ಸೃಷ್ಟಿಕರ್ತ ಜ್ಯೋತಿ ಬಾಪುಲೆ ಮತ್ತು ಸಾವಿತ್ರಿ ಬಾಪುಲೆಯ ದಂಪತಿಗಳಿಂದ. ಅದಾದ್ಮೇಲೆ ಅವರ ಹಾದಿಯಲ್ಲಿ ನಡೆದಂತ ನಮ್ಮ ನಿಮ್ಮೆಲ್ಲರ ಕಣ್ಣು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಈ ಎಲ್ಲ ಮಹನೀಯರ ದೃಷ್ಟಿ ಬಂದಿದ್ದು ಬುದ್ಧ ದೃಷ್ಟಿ. ಈ ಬುದ್ಧನ ಉಪದೇಶಗಳು, ಬುದ್ಧನ ಕ್ರಾಂತಿ, ಧಮ್ಮ ಕ್ರಾಂತಿ, ಸಾವಿತ್ರಿ ಬಾಪುಲೆ ಸತ್ಯಶೋಧಕ ಸಮಾಜದ ಏನು ಸತ್ಯಶೋಧನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಣ್ಬೆಳಕು, ಇವೆಲ್ಲವನ್ನು ಬಿಟ್ಟು ಯಾವುದೇ ದಲಿತ ಯುವ ಲೇಖಕ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನಮಗೆ ನಾವೇ ಮಾಡಿಕೊಂಡಿರ್ತಕ್ಕಂಥ ಒಂದು ಗರಡಿ ಮನೆ ಅಂತ ನಾನು ಭಾವಿಸ್ತೇನೆ. ಇಂಥ ಗರಡಿ ಮನೆಯಲ್ಲಿ ಬುದ್ದ,ಬಸವ, ಅಂಬೇಡ್ಕರ್, ಸಾವಿತ್ರಿ ಬಾಪುಲೆ, ಪೆರಿಯಾರ್, ನಾರಾಯಣ ಗುರುವಿನ ಇಂಥ ಮಹನೀಯರ ಗರಡಿ ಮನೆಯಲ್ಲಿ ತರಬೇತುಗೊಂಡಂತ ದಲಿತ ಯುವ ಕವಿಗಳು ಬಹಳ ಮೊನಚಾಗಿ ತಮ್ಮ ಕಾವ್ಯಗಳನ್ನ ಈ ದೇಶದ ಎಲ್ಲ ಅಂಕುಡೊಂಕುಗಳನ್ನ, ಅವಮಾನಗಳನ್ನ ಕತ್ತರಿಸ್ತಕ್ಕಂಥ ಕತ್ತಿಯನ್ನಾಗಿ ಮಾಡಿಕೊಡ್ತಾರೆ. ತಮ್ಮ ಕಾವ್ಯದ ಅಕ್ಷರಗಳನ್ನ ಅನ್ನದ ಅಗುಳನ್ನಾಗಿ ಹಸಿದವರಿಗೆ ಅಂತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಎಲ್ಲದಕ್ಕೂ ವಾರಸುದಾರರಾಗಿ ಇವತ್ತು ಏನೂ ಇಲ್ಲದೆ ಅನಾಥರಾಗಿ ಬದುಕ್ತಕ್ಕಂಥ ಜನರಿಗೆ ಧ್ವನಿ ಕೊಟ್ಟು, ಅನ್ನ ಕೊಟ್ಟು, ಆಸ್ತಿ ಕೊಟ್ಟು, ನೌಕರಿ ಕೊಟ್ಟು, ವಿದ್ಯೆ ಕೊಟ್ಟು ಪ್ರಬುದ್ಧರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ದಲಿತ ಕವಿಗಳು ಮಾಡ್ತಾರೆ. ಈ ಎಲ್ಲ ದೃಷ್ಟಿಗಳಲ್ಲಿ ದಲಿತ ಕವಿಗಳು ಮಾತ್ರನೇ, ಅವ್ರಿಗೆ ಮಾತ್ರನೇ ಭಾರತವನ್ನ ವಿಶ್ವಗುರು ಮಾಡ್ಲಿಕ್ಕೆ ಸಾಧ್ಯ, ಭಾರತವನ್ನ ಪ್ರಬುದ್ಧ ಮಾಡ್ಲಿಕ್ಕೆ, ಪ್ರಬುದ್ಧ ಭಾರತ ಮಾಡ್ಲಿಕ್ಕೆ ಸಾಧ್ಯ ಅಂತ ಕವಿಗಳು ಇನ್ನೂ ಹೆಚ್ಚಾಗ್ಲಿ, ಈ ನಾಡು ಇನ್ನೂ ಬುದ್ಧ,ಬಸವ, ಅಂಬೇಡ್ಕರ್ ಅವರ ಜ್ಞಾನದ ಬೆಳಕಿನಲ್ಲಿ ಬೆಳಗಲಿ ಅಂತ ಆಸುತ್ತಾ ಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.